ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಪುರಾಣದ 38ನೆಯ ಅಧ್ಯಾಯವಾದ ಪ್ರಾಚೀನೇತಿಹಾಸ, ಆರುಣಿಯ ಉಪದೇಶವನ್ನು ಪಡೆದ ವ್ಯಾಧನ ತಪಸ್ಸು, ವ್ಯಾಧನ ಬಳಿಗೆ ದೂರ್ವಾಸರ ಆಗಮನ, ವ್ಯಾಧನು ತಪಶ್ಶಕ್ತಿಯಿಂದ ದೂರ್ವಾಸರಿಗೆ ಬೇಕಾದುದೆಲ್ಲವನ್ನೂ ಸಂಪಾದಿಸಿ ದೇವಿಕಾ ನದಿಯನ್ನು ಅವರ ಸಮೀಪಕ್ಕೆ ಬರಿಸಿ ಸತ್ಕರಿಸಿದುದು, ದೂರ್ವಾಸರು ವ್ಯಾಧನಿಗೆ ಬ್ರಹ್ಮವಿದ್ಯೆಯನ್ನು ಸತ್ಯತಪನೆಂಬ ಆದಿ ಋಷಿತ್ವವನ್ನು ಅನುಗ್ರಹಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಆ ವ್ಯಾಧೋತ್ತಮನು ಶುಭಕರವಾದ ಸಾಧು ಮಾರ್ಗವನ್ನವಲಂಬಿಸಿ ನಿರಾಹಾರನಾಗಿ ಮನಸ್ಸಿನಲ್ಲಿ ಗುರುವನ್ನು ನೆನೆಯುತ್ತಾ ತಪಸ್ಸನ್ನು ಮಾಡಿದನು. ಭಿಕ್ಷೆ ಮಾಡಬೇಕಾದಾಗ ಸಣ್ಣ ಅಥವಾ ಸೀಳಿದ ಎಲೆಗಳನ್ನು ತಿನ್ನುತ್ತಿದ್ದನು. ಒಂದಾನೊಂದು ವೇಳೆ ಮರದ ಬುಡದಲ್ಲಿದ್ದ ಅವನು ಹಸಿವುಳ್ಳವನಾಗಿ ಹತ್ತಿರದಲ್ಲಿದ್ದ ಮರದ ಎಲೆಗಳನ್ನು ತಿನ್ನಲು ಬಯಸಿದನು. ಅಷ್ಟರಲ್ಲಿ ಆಕಾಶದಲ್ಲಿ ಅಶರೀರವಾಣಿಯು ಬ್ರಾಹ್ಮಣನಿಂದ ಕೂಡಿರುವುದನ್ನು ತಿನ್ನಬೇಡ ಎಂದು ಗಟ್ಟಿಯಾಗಿ ಹೇಳಲು ಅವನು ಅದನ್ನು ಬಿಟ್ಟು ಮರದಿಂದ ಬಿದ್ದಿದ್ದ ಮತ್ತೊಂದು ಎಲೆಯನ್ನು ತೆಗೆದುಕೊಂಡನು. ಆಗಲೂ ಹಾಗೆಯೇ ತಡೆಯಾಯಿತು. ಬೇರೊಂದನ್ನು ತೆಗೆದುಕೊಂಡರೂ ಹಾಗೆಯೇ ಆಯಿತು. ಹೀಗೆ ಅವನು ಎಲ್ಲವೂ ಬ್ರಾಹ್ಮಣ ಸಹಿತವಾದುದೆಂದು ಯಾವುದನ್ನೂ ತಿನ್ನಲಿಲ್ಲ. ಆಹಾರವಿಲ್ಲದೆಯೇ ಗುರುವನ್ನು ನೆನೆಯುತ್ತಾ ಎಚ್ಚರಿಕೆಯಿಂದ ತಪಸ್ಸನ್ನು ಮಾಡಿದನು. ಹಾಗೆ ಕಾಲ ಕಳೆಯಲು ಅವನ ಬಳಿಗೆ ಪವಿತ್ರಾತ್ಮನಾದ ದೂರ್ವಾಸ ಮುನಿಯು ಬಂದು ಆಹಾರವಿಲ್ಲದಿದ್ದರೂ ಜೀವಿಸಿ ತಪಸ್ಸಿನಿಂದ ಉದಿಸಿದ ತೇಜಸ್ಸಿನಿಂದ ಅಗ್ನಿಯಂತೆ ಹೊಳೆಯುವ ಆ ಬೇಡನನ್ನು ನೋಡಿದನು.
ಆ ಬೇಡನಾದರೋ ಮಹರ್ಷಿಯಾದ ಅವನನ್ನು ತಲೆಬಾಗಿ ವಂದಿಸಿ, ಪೂಜ್ಯನೇ, ನಿನ್ನ ದರ್ಶನದಿಂದ ಧನ್ಯನಾಗಿದ್ದೇನೆ. ಈಗ ಶ್ರಾದ್ದ ಕಾಲದಲ್ಲಿ ನನ್ನ ದೇವರಾಗಿ ನೀನು ಬಂದಿದ್ದೀಯೆ. ಸಣ್ಣ ಪುಟ್ಟ ಎಲೆ ಮೊದಲಾದವುಗಳಿಂದ ಶ್ರಾದ್ದ ಮಾಡಿ ಬ್ರಾಹ್ಮಣೋತ್ತಮನಾದ ನಿನ್ನನ್ನು ತೃಪ್ತಿಪಡಿಸುತ್ತೇನೆ ಎಂದು ಅವನಿಗೆ ಹೇಳಿದನು. ದೂರ್ವಾಸನು ಶುದ್ಧ ಭಾವದಿಂದ ಪವಿತ್ರನೂ ಜಿತೇಂದ್ರಿಯನೂ ಆದ ಅವನ ತಪಸ್ಸನ್ನು ತಿಳಿಯಬೇಕೆಂದು ನಿನ್ನನ್ನು ನೋಡುವುದಕ್ಕೇ ಬಂದು ಹಸಿದಿರುವ ನನಗೆ ಜವೆ, ಗೋಧುಮೆ, ಅಕ್ಕಿಗಳ ಪರಿಶುದ್ಧವಾದ ಅನ್ನವನ್ನು ಕೊಡು ಎಂದು ಅವನಿಗೆ ಗಟ್ಟಿಯಾಗಿ ಹೇಳಿದನು. ಆ ಬೇಡನು ಅತಿ ಚಿಂತೆಯುಳ್ಳವನಾಗಿ ಅಂತಹ ಅನ್ನವು ನನಗೆಲ್ಲಿ ದೊರೆಯುವುದೋ ಎಂದು ಯೋಚಿಸುತ್ತಿದ್ದನು. ಹಾಗೆ ಯೋಚಿಸುತ್ತಿದ್ದ ಅವನ ಹತ್ತಿರ ಆಕಾಶದಿಂದ ಶುಭಕರವೂ ಸಿದ್ಧಿಯುಳ್ಳದ್ದೂ ಆದ ಚಿನ್ನದ ಪಾತ್ರೆಯೊಂದು ಬಿದ್ದಿತು. ಅದನ್ನು ಅವನು ಕೈಗೆ ತೆಗೆದುಕೊಂಡನು. ಅದನ್ನು ತೆಗೆದುಕೊಂಡು ದೂರ್ವಾಸ ಋಷಿಗೆ ಭಯದಿಂದ, ಬ್ರಹ್ಮನೇ, ನಾನು ಭಿಕ್ಷೆಗೆ ಹೋಗಿ ಬರುವವರೆಗೂ ಇಲ್ಲಿಯೇ ಇರು. ಬ್ರಹ್ಮವಿತ್ತಮನೇ, ನನ್ನಲ್ಲಿ ಈ ಅನುಗ್ರಹವನ್ನು ಮಾಡು ಎಂದು ಹೇಳಿದನು. ಬೇಡರಲ್ಲಿ ಬಲು ಒಳ್ಳೆಯವನಾದ ಅವನು ಋಷಿಗೆ ಹಾಗೆ ಹೇಳಿ ಬಳಿಕ ಭಿಕ್ಷೆಯನ್ನು ಬೇಡುವುದಕ್ಕಾಗಿ ಹತ್ತಿರದಲ್ಲಿಯೇ ವನದ ಶಬ್ದದಿಂದ ಕೂಡಿದ ಪಟ್ಟಣಕ್ಕೆ ಹೋಗುತ್ತಿರಲು ಅವನೆದುರಿಗೆ ಬೇರೆ ಕೆಲವರು ಸರ್ವಸುಂದರರು ಚಿನ್ನದ ಪಾತ್ರೆಗಳನ್ನು ತುದಿಗೈಗಳಲ್ಲಿ ಹಿಡಿದುಕೊಂಡು ಮರಗಳಿಂದ ಹೊರಗೆ ಬಂದರು. ಅವರು ಬಗೆ ಬಗೆಯಾದ ಅನ್ನಗಳನ್ನು ಆಹಾರ ಪದಾರ್ಥಗಳನ್ನು ಕೊಟ್ಟು ಬೇಡನ ಪಾತ್ರೆಯನ್ನು ತುಂಬಿದರು. ಅವನು ತನ್ನನ್ನು ಕೃತಾರ್ಥನೆಂದುಕೊಂಡು ಬಳಿಕ ಮತ್ತೆ ಆಶ್ರಮಕ್ಕೆ ಬಂದು ತಪಸ್ವಿಗಳಲ್ಲಿ ಶ್ರೇಷ್ಠನಾದ ಋಷಿಯನ್ನು ನೋಡಿದನು. ಸಂತುಷ್ಟವೂ ನಿರ್ಮಲವೂ ಆದ ಮನಸ್ಸುಳ್ಳ ಆ ಬೇಡನು ತಾನು ತಂದಿದ್ದ ಭಿಕ್ಷೆಯನ್ನು ಶುಚಿಯಾದ ಪ್ರದೇಶದಲ್ಲಿಟ್ಟು ಆ ಋಷಿಗೆ ಪ್ರಣಾಮ ಮಾಡಿ, ಬ್ರಹ್ಮನೇ, ಸ್ವಾಮಿ, ನನ್ನಲ್ಲಿ ನಿನಗೆ ದಯೆಯಿದ್ದರೆ ಕಾಲುಗಳನ್ನು ತೊಳೆದುಕೊಂಡು ಭೋಜನಕ್ಕಾಗಿ ಶುಭಕರವಾದ ಪೀಠದಲ್ಲಿ ಕುಳಿತುಕೊಳ್ಳಬೇಕು ಎಂದು ಭಿನ್ನಯಿಸಿದನು.
ಹೀಗೆ ಹೇಳಿಸಿಕೊಂಡ ಆ ದುರ್ವಾಸ ಮುನಿಯು ಬೇಡನ ಶುಭ ತಪಶ್ಶಕ್ತಿಯನ್ನು ತಿಳಿಯಬೇಕೆಂದು, ಬೇಡನೆ, ನದಿಗೆ ಹೋಗಲು ನನಗೆ ಶಕ್ತಿಯಿಲ್ಲ, ನನ್ನಲ್ಲಿ ನೀರಿನ ಪಾತ್ರೆಯೂ ಇಲ್ಲ, ನಾನು ಕಾಲು ತೊಳೆದುಕೊಳ್ಳುವುದು ಹೇಗೆ ಎಂದು ಕೇಳಲು ಬೇಡನು ಚಿಂತೆಗೊಳಗಾದನು. ಏನು ಮಾಡಲಿ, ಇವನಿಗೆ ಕಾಲು ತೊಳೆದುಕೊಳ್ಳದೆ ಊಟವಾಗುವುದು ಹೇಗೆ ಎಂದು ಬಹಳವಾಗಿ ಯೋಚಿಸಿ ಮನಸ್ಸಿನಿಂದ ಗುರುವನ್ನು ನೆನೆದು ವಿದ್ವಾಂಸನಾದ ಆ ಬೇಡನು ಆ ದೇವಿಕಾ ನದಿಯನ್ನು ಮೊರೆಹೊಕ್ಕನು. ಬೇಡನು ಹೇಳುತ್ತಾಳೆ, ನದ್ಯುತ್ತಮಳೆ, ನಾನು ಬೇಡನು, ಪಾಪಕರ್ಮಿಯು, ಬ್ರಹ್ಮಹತ್ಯ ಮಾಡಿದವನೂ ಆಗಿದ್ದೇನೆ. ಆದರೂ ನಾನು ಸ್ಮರಿಸಿದ ನೀನು ಮೊರೆಹೊಕ್ಕ ನನ್ನನ್ನು ರಕ್ಷಿಸು. ದೇವತೆಯನ್ನಾಗಲಿ, ಮಂತ್ರವನ್ನಾಗಲಿ, ಪೂಜೆಯನ್ನಾಗಲಿ ಏನೂ ತಿಳಿಯೆನು. ಆದರೆ ಗುರುಪಾದಗಳನ್ನು ನೆನೆದು ಯಾವಾಗಲೂ ಶುಭವನ್ನು ನೋಡುತ್ತಿದ್ದೇನೆ. ದೇವಿ, ಹೀಗಿರುವ ನನ್ನ ಮೇಲೆ ಕೃಪೆ ಮಾಡು. ಜಲರಾಶಿಯಿಂದ ನಡೆಯುವವಳೇ, ಋಷಿಯು ಕಾಲು ತೊಳೆದುಕೊಳ್ಳುವುದಕ್ಕಾಗಿ ಅವನ ಹತ್ತಿರಕ್ಕೆ ಹೋಗು. ಬೇಡನಿಂದ ಪ್ರಾರ್ಥಿತಳಾದ ಪಾಪನಾಶಿನಿಯಾದ ದೇವಿಕೆಯು ಸ್ತುತ್ಯವಾದ ವ್ರತವುಳ್ಳ ದುರ್ವಾಸನು ನಿಂತಿದ್ದೆಡೆಗೆ ಬಂದಳು. ಆ ಅತ್ಯಾಶ್ಚರ್ಯವನ್ನು ಕಂಡು ದುರ್ವಾಸನು ವಿಸ್ಮಯಗೊಂಡನು. ಬಳಿಕ ವಿದ್ವಾಂಸನಾದ ಆ ದುರ್ವಾಸ ಋಷಿಯು ಕೈಕಾಲುಗಳನ್ನು ತೊಳೆದುಕೊಂಡು ಭಕ್ತಿಯುತವಾದ ಆ ಅನ್ನವನ್ನು ಅತಿ ಸಂತೋಷದಿಂದ ಊಟ ಮಾಡಿದನು. ಹಸಿವಿನಿಂದ ದುರ್ಬಲನಾಗಿ ಎಲುಬುಗಳು ಮಾತ್ರವೇ ಉಳಿದಿರುವ ದೇಹವುಳ್ಳ ಆ ಬೇಡನನ್ನು ಕುರಿತು ದುರ್ವಾಸನು ಸಾಂಗಗಳು ಸರಹಸ್ಯ ಪದಕ್ರಮಗಳೂ ಆದ ವೇದಗಳು, ಬ್ರಹ್ಮ ವಿದ್ಯೆ ಪುರಾಣಗಳು ನಿನಗೆ ಪ್ರತ್ಯಕ್ಷವಾಗಲಿ ಎಂದು ಹೇಳಿ ಅವನಿಗೆ ವರವನ್ನು ಕೊಟ್ಟನು. ಅಲ್ಲದೆ ನೀನು ಸತ್ಯತಪನೆಂಬ ಹೆಸರಿನ ಮೊದಲನೆಯ ಋಷಿಯಾಗುವೆ ಎಂದು ಹೆಸರನ್ನು ಕೊಟ್ಟನು. ಹೀಗೆ ವರವನ್ನು ಪಡೆದು ಬೇಡನು ಮುನಿಸತ್ತಮನಾದ ದುರ್ವಾಸನನ್ನು, ಬ್ರಹ್ಮನೇ, ನಾನು ಬೇಡನಾಗಿ ಹೇಗೆ ವೇದಗಳನ್ನು ಹೇಳಲಿ ಎಂದು ಕೇಳಿದನು.
ಋಷಿಯು ಹೇಳುತ್ತಾನೆ, ಸತ್ಪುರುಷೋತ್ತಮನೇ, ಆಹಾರವಿಲ್ಲದಿರುವ ನಿನ್ನ ಹಿಂದಿನ ಶರೀರವು ಹೋಯಿತು. ಈಗ ನಿನಗೆ ತಪೋಮಯವಾದ ಬೇರೆಯ ಶರೀರವು ಉಂಟಾಗಿರುವುದರಲ್ಲಿ ಸಂಶಯವಿಲ್ಲ. ನಿನ್ನ ಹಿಂದಿನ ವಿಜ್ಞಾನವು ನಾಶವಾಗಿ ಹೋಯಿತು. ನಿನಗೆ ಈಗ ಶುದ್ಧವಾದ ಅಕ್ಷರಜ್ಞಾನ ಉಂಟಾಗಿದೆ. ಶುದ್ಧವಾದ ದೇಹವುಳ್ಳವನಾಗಿದ್ದೀಯೆ. ಇದನ್ನು ನಿಜವಾಗಿ ಹೇಳುತ್ತಿದ್ದೇನೆ. ಮುನಿಯೇ, ಆದುದರಿಂದ ನಿನಗೆ ವೇದಗಳು ಶಾಸ್ತ್ರಗಳು ಗೋಚರಿಸುವವು. ಇತಿ ಶ್ರೀ ವರಾಹಪುರಾಣೆ ಸತ್ಯತಪ ಉಪಾಖ್ಯಾನೆ ಪ್ರಾಗಿತಿಹಾಸೆ ಅಷ್ಟತ್ರಿಂಶೋಧ್ಯಾಯ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 39ನೆಯ ಅಧ್ಯಾಯವಾದ ಸತ್ಯತಪ ದುರ್ವಾಸರ ಸಂವಾದ, ಸತ್ಯತಪನಿಗೆ ದುರ್ವಾಸರು ಶರೀರದಲ್ಲಿ ಅಧರ್ಮ ಧರ್ಮ ಭೋಗಗಳೆಂಬ ಮೂರು ಭೇದವನ್ನು, ಬ್ರಾಹ್ಮಣಾದಿ ವರ್ಣಗಳಿಗೆ ಕರ್ಮವನ್ನು ತಿಳಿಸಿದುದು, ತಪೋಯಜ್ಞಗಳನ್ನು ಮಾಡಲಾರದ ಸರ್ವವರ್ಣದವರು ಸುಲಭವಾಗಿ ದೇವನನ್ನು ಪಡೆಯುವ ಮಾರ್ಗವನ್ನು ತಿಳಿಸಬೇಕೆಂದು ಸತ್ಯತಪನು ಕೇಳಿದುದು, ದುರ್ವಾಸರು ರಸಾತಲದಲ್ಲಿ ಮುಳುಗಿದ್ದ ಭೂದೇವಿಯು ಮಾಡಿದ ಅನೇಕ ವ್ರತಗಳಲ್ಲಿ ಮೊದಲನೆಯದಾದ ಮತ್ಸ್ಯದ್ವಾದಶಿ ವ್ರತವನ್ನು ಸತ್ಯತಪನಿಗೆ ತಿಳಿಸಿದುದು, ಮತ್ಸ್ಯದ್ವಾದಶಿ ವ್ರತದ ಕಾಲ, ವಿಧಾನ, ಫಲಾದಿಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.